ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರತಿ ದಿವಸ ಪ್ರತಿನಿತ್ಯ ದಿನ ಬೆಳಗಾದ್ರೆ ನಂದು ಅಲ್ಲಿ ಮೊಬೈಲಲ್ಲಿ ದುಡ್ಡು ಹೋಯ್ತು, ನಂದು ಆ ಒಂದು ಒ ಟಿ ಪಿನಲ್ಲಿ ಕೇಳಿದ್ರು, ಈ ರೀತಿ ಮೋಸ ಮಾಡಿದ್ರು, ಹಾಗೆ ಹೀಗೆ ಅಂತೇಳಿ ಎಲ್ಲ ಸಿಕ್ಕಾಪಟ್ಟೆ ಆ, ನಾವು ವಂಚನೆ ಪ್ರಕರಣಗಳನ್ನ ಪ್ರತಿ ದಿವಸ ನಾವು ನೋಡ್ತಾ ಇದ್ದೀವಿ. ಅದರಲ್ಲೂ ಅದರಲ್ಲೂ ಈ ಒಂದು ಸಂದರ್ಭದಲ್ಲಿ ನಿಜಕ್ಕೂ ಒಂದು ನಮ್ಮ ಅಕೌಂಟ್ಗಳಲ್ಲಿ ದುಡ್ಡುಗಳನ್ನು ಉಳಿಸ್ಕೊಳ್ಳೋದು, ಮೊಬೈಲ್ಗಳನ್ನ ಯಾವ್ದಾದ್ರು ಲಿಂಕ್ ಬಂದ್ರೆ ಅದನ್ನ ಒತ್ತು ಬಿಟ್ರೆ ಏನ್ ದುಡ್ಡು ಹೋಗುತ್ತೆ ಅನ್ನುವಂಥದ್ದು ಬಹಳಷ್ಟು ಜನರಿಗೆ ಇದೊಂದು ಪ್ರತಿದಿನ ಎಷ್ಟೇ ಹುಷಾರಾಗಿದ್ರು ಕೂಡ ಏನೋ ಒಂದು ಒತ್ತಿದ್ರೆ ಏನೋ ಆಗೋಗ್ಬಿಡುತ್ತೆ ಅನ್ನುವಂಥ ಒಂದು ಆತಂಕದಲ್ಲಿ ಬಹಳಷ್ಟು ಜನ ಮೊಬೈಲ್ ಬಳಕೆದಾರರಿದ್ದಾರೆ. ಅವುಗಳಲ್ಲಿ ಏನೇನು ಯಾವ್ದ್ಯಾವ್ದು ಇವತ್ತು ಆ, ವಂಚನೆ ಮಾಡ್ತಾರೆ, ಏನು ಅವರು ಯಾವ ರೀತಿಯಾಗಿ ವಂಚನೆಗಳನ್ನ ಮಾಡ್ತಾರೆ ಅನ್ನೋಂಥದ್ದನ್ನು ಒಂದು ಸ- ಒಂದು ಸಣ್ಣದಾಗಿ ಒಂದು ಎರಡು ನಿಮಿಷ ನೋಡ್ಕೊಂಡು ಬಂದ್ಬೇಡ. ಇದು ಖಂಡಿತ ಬಹಳ ಉಪಯೋಗ ಆಗುತ್ತೆ ನಮ್ಮ ಜೀವನದಲ್ಲಿ. ಈ ವಿಷಯಗಳನ್ನು ತಿಳ್ಕೊಂಡಿದ್ರೆ ನಾವು ಸೇಫ್ಟಿ ಆಗಿರ್ಬೋದು. ನಾವು ಪರಿಶ್ರಮ ಪಟ್ಟು ದುಡಿದಂತ ಹಣವನ್ನ ಕಳ್ಕೊಳ್ಳಾರ್ದಲೆ ನಾವು ಇದನ್ನ ಎಚ್ಚರಿಕೆ ವಹಿಸಬಹುದು ಅನ್ನೋಂಥದ್ದನ್ನ ನಾವು ಈ ಸ್ಲೈಡ್ ಅಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಮೊದಲನೇದಾಗಿ ಏನ್ ಮಾಡ್ತಾರೆ ಅಂದ್ರೆ ಬ್ಯಾಂಕ್ ಖಾತೆ ಡೆಬಿಟ್ ಮತ್ತು ಕ್ರೆಡಿಟ್ ಕಾರ್ಡ್ ವಂಚನೆ ಮಾಡುವಂಥದ್ದು. ಏನಂತ ಹೇಳ್ತಾರೆ, ಬ್ಯಾಂಕ್ ಅಧಿಕಾರಿಗಳು ಅಂತ ಹೇಳ್ಬಿಟ್ಟು ನಂಬಿಸ್ಬಿಟ್ಟು ಖಾತೆ ವಿವರ, debit card, credit card, PAN card, Aadhaar card ಮತ್ತು ಅದರ ಪಿನ್ನು ಮತ್ತೆ ಪಾಸ್ವರ್ಡ್, ಒ ಟಿ ಪಿಗಳನ್ನ ಅವರು ಪಡೆದುಕೊಂಡು ಮೋಸ ಮಾಡ್ತಾರೆ. ಓಕೆನಾ? ಇದು ಏನಂದ್ರೆ ಆ ಡೆಬಿಟ್ ಕಾರ್ಡು ಅಥವಾ ಆಧಾರ್ ಕಾರ್ಡು, ಪಾನ್ ಕಾರ್ಡು, ಅದರ ಪಿನ್ಗಳನ್ನ, ಪಾಸ್ವರ್ಡ್ಗಳನ್ನ ನಾವು ಯಾವುದೇ ಕಾರಣಕ್ಕೆ ನಾವು ಹೇಳಬಾರ್ದು ಅನ್ನೋದನ್ನ ಇಲ್ಲಿ ಗಮನಿಸ್ಕೋಬೇಕು. ಯಾರೇ ಫೋನ್ ಮಾಡಿ ಕೇಳಿದ್ರು ಕೂಡ ಇದನ್ನ ನಾವು ಹೇಳೋ ಹಾಗಿಲ್ಲ. Okay, point number one. Point number two, Q R code ಕಳಿಸ್ತಾರೆ. ಏನ್ ಮಾಡ್ತಾರೆ ಅಂದ್ರೆ, ಈಗ ನೀವು ಯಾವುದೋ ಒಂದು ಆನ್ಲೈನ್ ಅಲ್ಲಿ ಆರ್ಡರ್ ಮಾಡ್ತೀರಾ. ಆರ್ಡರ್ ಮಾಡ್ಬಿಟ್ಟು, ಸರ್ ಹಿಂಗೆ ನಿಮ್ದು ಪಾರ್ಸಲ್ ಬಂದಿದೆ, ಅದಕ್ಕೆ ನೀವು ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡ್ಬಿಟ್ಟು ನಮಗೆ ಏನೋ ಹಣ ಕಳಿಸಿ, ಪೇಮೆಂಟ್ ಮಾಡಿ ಅಂತ ಹೇಳ್ತಾರೆ. ಹಂಗೆ ಹೇಳಿದ ತಕ್ಷಣ ಏನ್ ಮಾಡಬೇಕು, ಯಾವ ಕಾರಣಕ್ಕೂ ನೀವು ಕ್ಯೂ ಆರ್ ಕೋಡಲ್ಲಿ ಪೇಮೆಂಟ್ ಅನ್ನ ಮಾಡಬಾರ್ದು. ಮಾಡಿದ್ರಿ ಅಂದ್ರೆ ತಕ್ಷಣ ನಿಮ್ ದುಡ್ಡೆಲ್ಲ ಸರ್ರನಂಗೆ ಹೊರಟು ಹೋಗ್ಬಿಡುತ್ತೆ. ಓಕೆನಾ? ಅಂಡ್ ಪಾಯಿಂಟ್ ನಂಬರ್ ತ್ರೀ ಬಂದ್ಬಿಟ್ಟು ಸ್ಕ್ರೀನ್ ಶೇರ್ ಮಾಡಿ ಎನಿ ಡೆಸ್ಕ್ ಅಥವಾ ಟೀಮ್ ವ್ಯೂವರ್ ಆಪ್ಗಳನ್ನ ಇನ್ಸ್ಟಾಲ್ ಮಾಡಿಸ್ತಾರೆ. ಇನ್ಸ್ಟಾಲ್ ಮಾಡಿಸ್ಬಿಟ್ಟು ವಂಚನೆ ಮಾಡ್ತಾರೆ. ಮೋಸಗಾರರು ಏನ್ ಮಾಡ್ತಾರಪ್ಪ ಅಂದ್ರೆ ಈ ತರ ಅಪ್ಲಿಕೇಶನ್ಗಳನ್ನ ನಿಮ್ಮ ಲ್ಯಾಪ್ಟಾಪ್ಗೆ ಅಥವಾ ಮೊಬೈಲ್ಗೆ ಇನ್ಸ್ಟಾಲ್ ಮಾಡ್ಬಿಟ್ಟು ಆ ಮೂಲಕನೂ ಕೂಡ ವಂಚನೆ ಮಾಡುವಂತ ಒಂದು ಸಾಧ್ಯತೆಗಳಿರುತ್ತೆ. ನಾಲ್ಕನೇದೇನು, ಕಸ್ಟಮರ್ ಕೇರ್ ಅಧಿಕಾರಿಗಳಂತ ನಟನೆ ಮಾಡ್ಬಿಟ್ಟು ಕರೆ ಮಾಡಿ ನಿಮಗೆ ವಂಚನೆ ಮಾಡ್ತಾರೆ. ಏನ್ ಮಾಡ್ತಾರೆ ಆ ಟೈಮಲ್ಲಿ, ಗೂಗಲ್ ಸರ್ಚ್ ಎಂಜಿನ್ ಅಲ್ಲಿ ಗ್ರಾಹಕರ ದೂರುಗಳನ್ನ ಟ್ರ್ಯಾಕ್ ಮಾಡಿ ನಕಲಿ ಮೊಬೈಲ್ ನಂಬರ್ಗಳಿಂದ ಕಸ್ಟಮರ್ ಕೇರ್ ಅಧಿಕಾರಿಗಳಂತ ನಟನೆ ಮಾಡ್ಬಿಟ್ಟು ಬ್ಯಾಂಕ್ ಮತ್ತು ಎ ಟಿ ಎಂ ಕಾರ್ಡ್ ಗೌಪ್ಯ ಮಾಹಿತಿಯನ್ನ ಪಡೆದು ಅವರು ಮೋಸ ಮಾಡ್ತಾರೆ. ಓ ಎಲ್ ಎಕ್ಸ್ ಜಾಲತಾಣದಲ್ಲಿ ಸೈನಿಕರ ಸೋಗಿನಲ್ಲಿ ವಂಚನೆ ಮಾಡ್ತಾರೆ. ನೋಡಿ, this is ಏನಂದ್ರೆ ಇದು ಏನಪ್ಪಾ, ನಾವು ಇದನ್ನ ನಂಬಕ್ಕಾಗಲ್ಲ. ಯಾಕೆ ನಂಬಕ್ಕಾಗಲ್ಲ ಅಂದ್ರೆ ಸೈನಿಕರ ಹೆಸರು ಹೇಳ್ಕೊಂಡು ಕೂಡ ಮೋಸ ಮಾಡುವಂತ ಜನ ಇದ್ದಾರೆ ಅಂತ. ಕಡಿಮೆ ಬೆಲೆಗೆ ಕಾರು ಅಥವಾ ಬೈಕ್ ಮಾರಾಟ ಮಾಡೋದಾಗಿ ಹೇಳ್ಬಿಟ್ಟು ಸೈನಿಕನ ಸೋಗ ಸೋಗಿನಲ್ಲಿ ವಂಚನೆ ಮಾಡ್ತಕ್ಕಂಥ ಒಂದು ನಾವು ಸೈಬರ್ ವಂಚಕರನ್ನ ನಾವು ನೋಡ್ತೇವೆ. ವೈವಾಹಿಕ ವೆಬ್ಸೈಟ್ಗಳಲ್ಲಿ ನಕಲಿ ಪ್ರೊಫೈಲ್ಗಳನ್ನ ರಚನೆ ಮಾಡ್ತಾರೆ. ನಕಲಿ ಪ್ರೊಫೈಲ್ಗಳನ್ನ ರಚನೆ ಮಾಡಿ ಅದರಲ್ಲಿ ನೀವು ನಿಮಗೆ ಒಳ್ಳೆ ಅಟ್ರಾಕ್ಟ್ ಆಗಿರುವಂತ ಒಳ್ಳೆ ಸ್ಯಾಲ್ರಿ ಇರುವಂತ ಹುಡುಗನ ಅಥವಾ ಹುಡುಗಿದು ಅದರಲ್ಲಿ ಪ್ರೊಫೈಲ್ ಬಿಟ್ಟು, ಸೊ ಅದರಲ್ಲಿ ನೀವು ಅಡ್ವಾನ್ಸ್ ಆಗಿ ಸ್ವಲ್ಪ ಈ ತರ ಕಳಿಸಿ, ಆಮೇಲೆ ಈ ತರ ಇದು ಮಾಡಿ ಅಂತ ಹೇಳಿ ನಿಮ್ಮ ಬ್ಯಾಂಕಿನ ಖಾತೆಗಳನ್ನು ಕೂಡ ಅವರು ಆ ಒಂದು ಹ್ಯಾಕ್ ಮಾಡುವಂತ ಒಂದು ಅವಕಾಶಗಳನ್ನ ನಾವಿಲ್ಲಿ ನೋಡ್ಬೋದು. ಏಳನೇದೇನು, ಕಡಿಮೆ ಬಡ್ಡಿಗೆ ಸಾಲ ನೀಡ್ತಾರೆ, ನೀಡೋದಾಗಿ ವಂಚನೆ ಮಾಡ್ತಾರೆ. ಈಗ ನೋಡಿ, ಖಾಸಗಿ ಫೈನಾನ್ಸ್ಗಳು ಏನ್ ಮಾಡ್ತಾರೆ ಅಂದ್ರೆ, ನಿಮಗೆ ಕಡಿಮೆ ಇಂಟ್ರೆಸ್ಟ್ ಅಲ್ಲಿ ಲೋನ್ ಕೊಡ್ತೀವಿ, ದಿವಸ ಬೇಡ ಬೇಡ ಅಂದ್ರೆ ಒಂದು ಮೂರ್ನಾಲ್ಕು ಕಾಲ್ ಫೋನ್ ಬರುತ್ತೆ. ಏನ್ ಫೋನು ಸರ್, ನಿಮ್ಗೆ ಸಾಲ ಬೇಕಾ ಸಾಲ ಬೇಕಾ ಆಯ್ತು ಅಂತ ನಾವು ಏನಾದ್ರು ಯಾವ್ದಾದ್ರು ಒಂದು ಟೈಮಲ್ಲಿ ಸಾಲ ಕೊಡ್ರಿ ಅಂತ ನಾವು ಏನಾದ್ರು ಹೇಳಿ ಅವ್ರಿಗೆ ನಾವು ಓಕೆ ಮಾಡಿ ಅವ್ರದ್ದೇನಾದ್ರು ಡೀಟೇಲ್ಸ್ ಕೊಟ್ವಿ, ಅಲ್ಲಿ ಕತೆ ಮುಗೀತು. And then point number eight ಏನು, ಉದ್ಯೋಗ ಕೊಡಿಸೋದಾಗಿ ಜಾಹೀರಾತು ಕೊಟ್ಬಿಟ್ಟು ಅದು ಅಲ್ಲಿನೂ ಕೂಡ ವಂಚನೆ ಮಾಡ್ತಾರೆ. ನಿಮಗೆ ಸರ್ಕಾರಿ ಅಥವಾ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗ ಕೊಡಿಸ್ತೀವಿ ಅಂತ ಹೇಳಿ ಜಾಹೀರಾತನ್ನು ಕೊಟ್ಟು ನಿಮ್ಮ ವೈಯಕ್ತಿಕ ಡಾಟಾ ಮತ್ತು ಬ್ಯಾಂಕ್ ಮಾಹಿತಿಯನ್ನ ಪಡೆದ್ಬಿಟ್ಟು ಅಲ್ಲಿಯೂ ಕೂಡ ನಿಮ್ಮ ಪ್ಯಾನ್ ನಂಬರು, ನಿಮ್ಮ ಅಕೌಂಟ್ ನಂಬರ್ಗಳನ್ನು ಪಡೆದು ನಿಮ್ಮ ಅಕೌಂಟ್ಗೆ ಅಡ್ವಾನ್ಸ್ ಆಗಿ ಸ್ಯಾಲರಿ ಹಾಕ್ತೀವಿ ಅಂತ ಹೇಳಿ ಅಲ್ಲಿಯೂ ಕೂಡ ಮೋಸ ಮಾಡ್ತಾ ಮಾಡೋದನ್ನ ನಾವು ಇಲ್ಲಿ ಗಮನಿಸ್ಬೋದು. ಇನ್ನು ಒಂಬತ್ತನೇದೇನು, ಭಾರ ಭಾರಿ ಮೊತ್ತದ ಬಹುಮಾನ, ಗಿಫ್ಟ್, ಲಕ್ಕಿ ಡ್ರಾ, ಕೂಪನ್ ಬಂದಿದೆ ಅಂತ ನಂಬಿಟ್ಟು ವಂಚನೆ ಮಾಡ್ತಾರೆ. ಇದಂತೂ ಎಲ್ಲ ಕಡೆ ನೋಡಿ ಇವಾಗ ಆ, ನಿಮಗೆ ಗಿಫ್ಟ್ ಬಂದಿದೆ ಅಂತ ಮೊನ್ನೆ ಮೊನ್ನೆ ಯಾರೋ ಸಾಫ್ಟ್ವೇರ್ ಟೆಕ್ಕಿ ಅಂತ ಹೇಳಿ ಎರಡೂವರೆ ಕೋಟಿ ಅವ್ರಿಗೇನೋ ಗಿಫ್ಟ್ ಬಂದಿದೆ ಅಂತ ಹೇಳಿ ಲಕ್ಕಿ ಡ್ರಾ ಏನೋ ಬಂದಿದೆ ಅಂತ ಮಾಡಕ್ ಹೋಗಿ ಪೇಪರ್ಗಳಲ್ಲೆಲ್ಲ ವರದಿಯಾಗಿದ್ದನ್ನು ನೋಡಿದೀವಿ. ಅವ್ರೇನ್ ಮಾಡ್ತಾರೆ, ನಂಬಿಸ್ಬಿಟ್ಟು ಇನ್ಕಮ್ ಟ್ಯಾಕ್ಸ್ ಬಂದಿದೆ, ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು, ಜಿ ಎಸ್ ಟಿ ಕೊಟ್ ಕಟ್ಟಬೇಕು, ಪಾರ್ಸಲ್ ಚಾರ್ಜಸ್ ಆಗುತ್ತೆ, ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಆಗುತ್ತೆ ಅಂತ ಹೇಳಿ ನಂಬಿಸ್ಬಿಟ್ಟು ಮೋಸ ಮಾಡ್ತಾರೆ. ಇನ್ನು ಹತ್ತನೇದಾಗಿ ಏನು, ಆಧಾರ್ ಸಂಖ್ಯೆ ಬಳಸಿ ನಕಲಿ ಸಿಮ್ ಖರೀದಿ ಮಾಡಿ ವಂಚನೆ ಮಾಡ್ತಾರೆ. ನಿಮ್ಮ ಆಧಾರ್ ಸಂಖ್ಯೆಯನ್ನು ಪಡ್ಕೊಂಡು ನಿಮ್ಮ ಸಿಮ್ ಕಾರ್ಡ್ ಅನ್ನ ನಿಷ್ಕ್ರಿಯಗೊಳಿಸಿ ಹೊಸ ಸಿಮ್ ಕಾರ್ಡ್ ಖರೀದಿ ಮಾಡಿ ಅದಕ್ಕೆ ಬಂದ ಒ ಟಿ ಪಿಯನ್ನು ಬಳಸಿ ಬ್ಯಾಂಕ್ ಖಾತೆಗೆ ಕನ್ನ ಹಾಕ್ತಾರೆ. ಆದ ಕಾರಣ ಯಾವುದೇ ಕಾರಣಕ್ಕೂ ನಿಮ್ಮ ಆಧಾರ್ ಕಾರ್ಡ್ನ ನಂಬರ್ಗಳನ್ನ ನೀವು ಹೇಳಕ್ ಹೋಗ್ಬೇಡಿ, ರೈಟ್? ಫೇಸ್ಬುಕ್, ಇನ್ಸ್ಟಾಗ್ರಾಮು ಮತ್ತು ವಾಟ್ಸಪ್ನಂತಹ ಸೋಷಿಯಲ್ ಮೀಡಿಯಾದಲ್ಲಿ ವೈಯಕ್ತಿಕ ಮಾಹಿತಿಯನ್ನು ಹಂಚ್ಕೊಳ್ಬೇಡಿ. ದಯವಿಟ್ಟು ಇದು ಒಂದು ನಾನು ಕಿವಿ ಮಾತು ಹೇಳಕ್ ಬಯಸ್ತೀನಿ. ಪ್ರತಿಯೊಂದು ನೀವು ಏನ್ ಮಾಡ್ತೀರಾ ಗೊತ್ತಾ, ಫೇಸ್ಬುಕ್ ಅಲ್ಲಿ ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ ವಾಟ್ಸಪ್ನಲ್ಲಿ ನೀವು ಏನ್ ಮಾಡ್ತೀರಾ, ಸ್ಟೇಟಸ್ಗಳು ಹಾಕೊಳ್ಳೋದು, ನಾನು ಇವತ್ತು ಹಿಂಗ್ ಮಾಡ್ಕೊಂಡೆ, ನಾನು ಇವತ್ತು ಹಂಗಾಯ್ತು, ನಾನು ಹಿಂಗಾಯ್ತು ಅಂತೇಳಿ ಎಲ್ಲ ನೀವು ನಿಮ್ಮ ವೈಯಕ್ತಿಕ ಮಾಹಿತಿಗಳನ್ನ ಶೇರ್ ಮಾಡ್ತಾ ಹೋದಂಗೆಲ್ಲ ಸೈಬರ್ನ ವಂಚಕರು ನಿಮ್ಮದನ್ನ ಟ್ರ್ಯಾಕ್ ಮಾಡ್ತಾ ಇರ್ತಾರೆ. ಟ್ರ್ಯಾಕ್ ಮಾಡ್ತಾ ಮಾಡ್ತಾ ಯಾವುದೋ ಸಂದರ್ಭದಲ್ಲಿ ನೀವು ಏನೋ ಒಂದು ಮಾಹಿತಿಯನ್ನು ಹಂಚ್ಕೊಂಡಿರ್ತೀರಾ, ಅದನ್ನ ಅವರು ಇಟ್ಕೊಂಡು ನಿಮ್ಮನ್ನ ಬ್ಲಾಕ್ ಮೇಲ್ ಮಾಡುವಂಥದ್ದು, ಮತ್ತೆ ನಿಮ್ಮ ವೈಯಕ್ತಿಕ ಫೋಟೋನ ಬ್ಲ್ಯಾಕ್ ಮೇಲ್ ಮಾಡುವಂಥ ಪ್ರಕರಣಗಳು ತುಂಬಾ ಆಗಿದೆ. ಆದ್ದರಿಂದ ಈ ವಿಷಯದಲ್ಲಿ ಬಹಳ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ಅವಶ್ಯಕವಾಗಿದೆ. ಹನ್ನೆರಡನೇ ಪಾಯಿಂಟ್ ಏನಪ್ಪಾ, ಶುಭಾಶಯ ಕಳಿಸ್ಲಿಕ್ಕೆ ನಕಲಿ ವೆಬ್ಸೈಟ್ಗಳ ಲಿಂಕ್ಗಳ ಮೂಲಕ ವಂಚನೆ ಬರುತ್ತೆ. ನೀವು ಇದನ್ನ ಒತ್ತಿ ಒತ್ತಿದ ತಕ್ಷಣನೇ ಬುಳ್ ಅಂತ ಬರುತ್ತೆ, ಆ ದೀಪಾವಳಿ ಶುಭಾಶಯಗಳು. ಇನ್ನೊಂದೇನೋ ಲಿಂಕ್ ಕಳಿಸಿ ಇದನ್ನ ಒತ್ತಿ ಅವ್ರ ಹೆಸರು ಬರುತ್ತೆ ಹಂಗೆ ಡಿಸೈನ್ ಆಗಿ, ಹಾ ಬ ಬಸವರಾಜಪ್ಪ ಅಂತ ಏನೋ ಹೆಸರು ಬರುತ್ತೆ. ಸೊ ಇದು ಕೂಡ ನಿಮಗೆ ಯಾವುದೇ ಒಂದು ವೆಬ್ಸೈಟ್ ಲಿಂಕ್ ಅನ್ನ ಪ್ರೆಸ್ ಮಾಡಿದ್ರೆ ನಿಮ್ಮ ಹಣ ಹೊರಟು ಹೋಗುತ್ತೆ. ಓಕೆ, ಅಂಡ್ then ಹದಿಮೂರನೇ ಪಾಯಿಂಟ್ ಏನಪ್ಪಾ, ಸೈಬರ್ ಸೆಂಟರ್ ಕಂಪ್ಯೂಟರ್ಗಳಲ್ಲಿ ಆನ್ಲೈನ್ ಹಣಕಾಸು ವ್ಯವಹಾರವನ್ನ ಯಾವ ಕಾರಣಕ್ಕೂ ಮಾಡಬಾರದು. ಯಾಕಂದ್ರೆ ನಾವು ಹೋಗಿ ಯಾವುದೋ ಒಂದು ವ್ಯವಹಾರ ಮಾಡಿ ಹೊರಗೆ ಬಂದಿರ್ತೀವಿ, ನೆಕ್ಸ್ಟ್ ಇನ್ನೊಬ್ರು ಹೋಗಿ ಆ ಡಾಟಾನ ಅವರು ಮಾಹಿತಿಗಳು ಸೋರಿಕೆ ಆಗ್ಬಿಟ್ಟು ಆ ಡಾಟಾನ ಉಪಯೋಗಿಸ್ಕೊಂಡು ನಿಮ್ಗೆ ವಂಚನೆ ಮಾಡುವಂತಹ ಅವಕಾಶ ಇರುತ್ತೆ. ಬ್ಯಾಂಕಿನ ಕೆ ವೈ ಸಿ ಮಾಹಿತಿ ಪಡೆಯಲು ಕರೆ ಮಾಡಿ ಲಿಂಕ್ ಕಳಿಸಿ ವಂಚನೆ ಮಾಡ್ತಾರೆ. ಆ ನಿಮ್ಮ ಬ್ಯಾಂಕಿಂದ ಫೋನ್ ಮಾಡ್ತಾ ಇದೀವಿ, ನಿಮ್ ಕೆ ವೈ ಸಿ ಅಪ್ಡೇಟ್ ಮಾಡಬೇಕು, ಆದ್ರಿಂದ ನಿಮಗೆ ಆಧಾರ್ ಕಾರ್ಡು, ಪಾನ್ ಕಾರ್ಡು ನಂಬರ್ಗಳೆಲ್ಲ ಕೇಳ್ತಾರೆ. ಅದನ್ನು ಕೂಡ ನೀವು ಯಾವುದೇ ಕಾರಣಕ್ಕೆ ಆ ಮಾಹಿತಿಯನ್ನ ಶೇರ್ ಮಾಡಬಾರ್ದು. ಎಸ್ ಎಂ ಎಸ್ ಮತ್ತು ಇಮೇಲ್ ಮೂಲಕ ಬರ್ತಕ್ಕಂಥ ಲಿಂಕ್ಗಳಿಂದ ವಂಚನೆ ಮಾಡ್ತಾರೆ. ಇಮೇಲಲ್ಲೂ ಬರುತ್ತೆ, ನಿಮ್ಗೆ ಗಿಫ್ಟ್ ಬಂದಿದೆ, ಅಥವಾ ನಿಮ್ಮ ಮೊಬೈಲಲ್ಲಿ ಫೋನ್ ಮೆಸೇಜಲ್ಲಿ ಏನೋ ಒಂದು ನಿಮಗೆ ಆಫರ್ ಕೊಟ್ಟು ಅವರು ಮೆಸೇಜನ್ನು ಮಾಡಿದಾಗ ಅದನ್ನು ನಿಮ್ಗೆ ಅನವಶ್ಯಕ ಅಂತ ಅನಿಸಿದ್ದನ್ನು ಅಥವಾ ಅದು ಏನಪ್ಪ ನಿಮ್ಗೆ ಗೊತ್ತಿಲ್ಲ ಅಂದರೆ ಖಂಡಿತ ನೀವು ಅದನ್ನು ಓಪನ್ ಮಾಡಬಾರ್ದು, ಅದನ್ನು ಡಿಲೀಟ್ ಮಾಡಬೇಕು. ಓಕೆ, ಆ್ಯಂಡ್ then email ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಆಧಾರ್ ಅಪ್ಡೇಟ್ ಮಾಡ್ತೀವಿ ಅಂತ ಹೇಳಿ ಬ್ಯಾಂಕ್ ಖಾತೆಯನ್ನು ದೃಢೀಕರಿಸಿ ಎಂಬ ಕರೆಗಳಿಂದ ವಂಚನೆ ಬರುತ್ತೆ. ರೈಟ್, ಅಂಡ್ then email ಅಥವಾ ಸೋಷಿಯಲ್ ಮೀಡಿಯಾದ ಖಾತೆಗಳಿಗೆ ಎರಡು ಸ್ಟೆಪ್ ವೆರಿಫಿಕೇಶನ್ ಬಳಸ್ತಾರೆ. ಫಸ್ಟ್ ನಿಮ್ಗೆ ಇಮೇಲ್ I D ಕಳಿಸಿ, ಆ ನೋಡಿ ಇವರೇ ನಿಮ್ಮ ಫಾದರು, ಇವರೇ ನಿಮ್ಮ ಮದರು, ಇವರೇ ನಿಮ್ಮ ವೈಫು, ಇವರೇ ನಿಮ್ಮ ಮಗ, ಹಿಂಗೆ ನಿಮ್ದು ಈ ಥರ ಡೀಟೇಲ್ ಅಂತ ಕೇಳ್ತಿರ್ತಾರೆ. ನಮ್ಗೆ ಏನೋ ಒಂದು ಕ್ಯೂರಿಯಾಸಿಟಿ, ಓ ಇವ್ರು ನಮ್ಮ ಹೆಸರು ಎಲ್ಲ ಡೀಟೇಲ್ ಹೇಳ್ತಿದ್ದಾರೆ, ಮತ್ತೇನು ಏನು ಹೇಳು ಅಂತ ನಾವು ಹೇಳಿದ ತಕ್ಷಣನೇ ಅಲ್ಲಿಯೂ ಕೂಡ ನಿಮ್ಮ ಡಾಟಾವನ್ನು ಪಡ್ಕೊಂಡು ಅವರು ವಂಚನೆ ಮಾಡ್ತಕ್ಕಂಥ ಒಂದು ಅವಕಾಶ ಇರುತ್ತೆ. ಪಾಪಪ್ ಗಳನ್ನ ಕ್ಲಿಕ್ ಮಾಡಬೇಡಿ. ಯಾವುದೇ ಕಾರಣಕ್ಕೂ ಮೊಬೈಲ್ನಲ್ಲಿ ಬರ್ತಕ್ಕಂಥ ಪಾಪಪ್ ವಿಂಡೋಗಳನ್ನ ಸುಖ ಸುಮ್ಮನೆ ಕ್ಲಿಕ್ ಮಾಡಕ್ ಹೋಗಬೇಡಿ. ವಂಚಕರು ನಿಮ್ಮ ಮೊಬೈಲ್ನಲ್ಲಿ ಹಿಡನ್ ಆ್ಯಪ್ಗಳನ್ನ ಇನ್ಸ್ಟಾಲ್ ಮಾಡ್ತಾರೆ. ನೋಡಿ, this is also very dangerous concept. ಪ್ರಬಲವಾದ ಪಾಸ್ವರ್ಡ್ ಅನ್ನು ಬಳಸಿ. ನೀವು ಏನಂದ್ರೆ ಯಾವುದೇ ಆನ್ಲೈನ್ ಖಾತೆಗೆ ಊಹಿಸಲಾಗದ ಪ್ರಬಲವಾದ ಒಂದು ಪಾಸ್ವರ್ಡ್ ಅನ್ನು ಬಳಸಿ, ಆಗಿದ್ದಾಗೆ ಪಾಸ್ವರ್ಡ್ ಅನ್ನು ಬದಲಿಸ್ತಾ ಇರಬೇಕು. ನೀವು ಯಾವುದೇ ಒಂದು ಹಳೆಯ ಪಾಸ್ವರ್ಡ್ ಅನ್ನು ಇಟ್ಕೊಂಡು ನೀವು ಅದನ್ನೇ ಕಂಟಿನ್ಯೂ ಮಾಡಬಾರ್ದು. ರೈಟ್, ಅಂಡ್ then antivirus ತಂತ್ರಾಂಶವನ್ನು ಅಳವಡಿಸಿ. ನಿಮ್ಮ ಕಂಪ್ಯೂಟರ್ಗೆ ಅಥವಾ ಮೊಬೈಲ್ಗೆ ಯಾವಾಗಲೂ ಒಂದು ಆಂಟಿವೈರಸ್, ಯಾವುದೇ ಒಂದು ಅಲ್ಲವಾದ್ದು ನಿಮ್ಮ ಮೊಬೈಲ್ಗೆ ಎಂಟರ್ ಆಗ್ತಿದ್ದಂಗೆನೆ ಅಥವಾ ನಿಮ್ಮ ಕಂಪ್ಯೂಟರ್ಗೆ ಎಂಟರ್ ಆಗ್ತಿದ್ದಂಗೆನೆ, ನಿಮ್ಮ ಆನ್ಲೈನ್ ಗೇಮ್ ಇದಕ್ಕೆ ವ್ಯವಹಾರಗಳಿಗೆ ಎಂಟರ್ ಆಗ್ತಿದ್ದಂಗೆನೆ ನೀವು ಅದನ್ನ ಸಡನ್ ಆಗಿ ಸ್ಕ್ಯಾನ್ ಮಾಡಲಿಕ್ಕೆ ನೀವು ಆಂಟಿವೈರಸ್ಗಳನ್ನು ಕಡ್ಡಾಯವಾಗಿ ಅಳವಡಿಸ್ಕೊಂಡ್ರೆ ನಿಮ್ಮ ಹಣ ಸೇಫ್ ಆಗಿರುತ್ತೆ. ನಕಲಿ ಅಪ್ಲಿಕೇಶನ್ಗಳ ಬಗ್ಗೆ ಬಹಳ ಜಾಗರೂಕರಾಗಿರ್ಬೇಕು. ನೀನು ವಾಟ್ಸಪ್ ಇನ್ಸ್ಟಾಲ್ ಮಾಡಬೇಕು ಅಂತ ಹೋದಾಗ ಅದೇ ತರ ಕಾಣುವಂಥದ್ದು ಇನ್ನೊಂದು ಏನೋ ಕಾಣುತ್ತೆ ನಿಮಗೆ, ಅವಾಗ ಅದನ್ನು ಗೊತ್ತಾಗಲ್ಲ. ಇನ್ಸ್ಟಾಲ್ ಮಾಡಿ ಅದ್ರ ಡಾಟಾನೆಲ್ಲ ಫೀಡ್ ಮಾಡ್ಕೊಂಡು ತುಂಬ್ಕೊಂಡು ಹೋಗ್ತೀರಾ, ಅವಾಗಲೂ ಕೂಡ ದುಡ್ಡು ಎಗರೋಗ್ಬಿಡುತ್ತೆ, ರೈಟ್? ಪ್ರಬಲವಾದಂಥ ಸ್ಕ್ರೀನ್ ಲಾಕ್ಗಳನ್ನು ಬಳಸಿ. ಯಾಕಂದ್ರೆ ನೀವು ಎಲ್ಲೋ ಇಟ್ಟು ಏನೋ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅದನ್ನು ಕೂಡ ಆ, ನಿಮ್ಮನ್ನ ಆ ನಿಮ್ಮ ಸ್ಕ್ರೀನ್ ಲಾಕ್ಗಳನ್ನ ಸು ತುಂಬಾ ಸುಲಭ ಇದ್ರೆ ತಗೊಂಡು ಅವ್ರು ಆಪರೇಟ್ ಮಾಡಿಕೊಂಡು ಅದರಲ್ಲಿ ದುಡ್ಡು ಟ್ರಾನ್ಸ್ಫರ್ ಮಾಡುವಂತ ಒಂದು ಸಂದರ್ಭಗಳನ್ನು ನಾವು ಕೊಡಬ ನೋಡ್ಬೋದಾಗಿದೆ. ಸೊ ಇಷ್ಟು ಈ ಒಂದು ಇಪ್ಪತ್ತೆರಡು ಅಂಶಗಳನ್ನ ಆ, ನಾವು ನಮ್ಮ ದಿನನಿತ್ಯದ ಜೀವನದಲ್ಲಿ ಗಮನಿಸ್ಕೊಂಡ್ರೆ ನಾವು ನಮ್ಮ ಹಣವನ್ನು ಸೇಫ್ ಆಗಿ ಇಟ್ಕೋಬಹುದು ಅನ್ನುವಂಥದ್ದನ್ನ ಈ ಒಂದು ಮಾಹಿತಿಯನ್ನ ಮಾಹಿತಿಯಿಂದ ನಾವು ತಿಳ್ಕೊಬೋದಾಗಿದೆ. Thank you.